Pratidina Devara Vakya.
1 ಸಮುವೇಲನು 26ನೇ ಅಧ್ಯಾಯ 24ನೆಯ ವಾಕ್ಯ, ನಾನು ಈ ಹೊತ್ತು ನಿನ್ನ ಜೀವವನ್ನು ಮಾನ್ಯವಾದದ್ದೆಂದೆಣಿಸಿದಂತೆ ಯೆಹೋವನು ನನ್ನ ಜೀವವನ್ನು ಮಾನ್ಯವಾದದ್ದೆಂದೆಣಿಸಿ ನನ್ನನ್ನು ಎಲ್ಲ ಇಕ್ಕಟ್ಟಿನಿಂದ ಬಿಡಿಸಲಿ ಅಂದನು. ಈ ವಾಕ್ಯದಲ್ಲಿ ದಾವೀದನು ಸೌಲನನ್ನು ನೋಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಸೌಲನಾದರೂ ದಾವೀದನ ಮೇಲೆ ಹೊಟ್ಟೆ ಕಿಚ್ಚು ಉಳ್ಳವನಾಗಿ ಅವನನ್ನು ಹೇಗಾದರೂ ನಾಶ ಮಾಡಬೇಕು, ಕೊಲ್ಲಬೇಕು ಎಂಬುದಾಗಿ ಸೈನ್ಯ ಸಮೇತವಾಗಿ ಅವನನ್ನು ಹುಡುಕುತ್ತಾ ಇದ್ದ. ಆದರೆ ದೇವರು ಸೌಲನು 2 ಬಾರಿ ದಾವೀದನ ಕರಗಳಲ್ಲಿ ಸಿಕ್ಕಿ ಬೀಳುವಂತೆ ಕಾರ್ಯಗಳನ್ನು ಮಾಡಿದಾಗಿಯೂ ಕೂಡ ದಾವೀದನಾದರೂ ಸೌಲನ ಮೇಲೆ ಕೈ ಹಾಕದೆ ಅವನಿಗೆ ಯಾವ ಹಾನಿಯನ್ನು ಕೂಡ ಮಾಡದೆ 2 ಬಾರಿಯೂ ಕೂಡ ಅವನಿಗೆ ಸಿಕ್ಕಂತ ಅವಕಾಶವನ್ನ ಸೌಲನಿಗೆ ತಿಳಿಸುವವನಾಗಿ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನಾನು ಈ ಹೊತ್ತು ನಿನ್ನ ಜೀವವನ್ನು ಮಾನ್ಯವಾದದ್ದೆಂದೆಣಿಸಿದಂತೆ ಯೆಹೋವನು ನನ್ನ ಜೀವವನ್ನು ಮಾನ್ಯವಾದದ್ದೆಂದೆಣಿಸಿ ನನ್ನನ್ನು ಎಲ್ಲ ಕೇಡಿನಿಂದ ಬಿಡಿಸಲಿ ಎಂಬುದಾಗಿ. ನೋಡುವಂಥ ಸಮಯದಲ್ಲಿ ದಾವೀದನು ಸೌಲನಿಗೆ ದಯೆ ತೋರಿಸಿರುವಂಥದ್ದು, ಸೌಲನಿಗೆ ಯಾವುದೇ ಕೇಡನ್ನು ಮಾಡದೆ ಬಿಟ್ಟು ಬಿಟ್ಟಿರುವಂಥದ್ದು. ಆದರೆ ಅವನು ಪ್ರತಿಫಲವನ್ನ ಸೌಲನಿಂದ ಎದುರು ನೋಡುತ್ತಾ ಇಲ್ಲ. ನೀ ನನಗೆ ಇದೇ ರೀತಿ ದಯೆ ತೋರಿಸು, ನೀ ನನ್ನ ಜೀವನ್ನ ಮಾನ್ಯವೆಂಬುದಾಗಿ ಎಣಿಸು, ನನಗೆ ಈ ರೀತಿ ಅನವಶ್ಯಕವಾಗಿ ಕಷ್ಟಗಳನ್ನು ಕೊಡದೆ ನನ್ನ ಬಿಟ್ಟು ಬಿಡು ಎಂಬುದಾಗಿ ಯಾವ ಮಾತುಗಳನ್ನು ಕೂಡ ಆಡದೆ ನಾನು ಮಾಡಿದಂಥ ಒಳ್ಳೆಯ ಕಾರ್ಯಗಳಿಗೆ ನಾನು ಕರ್ತನ ದೃಷ್ಟಿಯಲ್ಲಿ ಒಪ್ಪಿಗೆಯಾಗುವಂತೆ ನಡೆದುಕೊಂಡದ್ದರಿಂದ ಕರ್ತನ ನನಗೆ ಪ್ರತಿಫಲಗಳನ್ನು ಕೊಡಲಿ ಎಂಬುದಾಗಿ ಕರ್ತನಲ್ಲಿ ಇದ್ದಂಥ ನಿರೀಕ್ಷೆಯನ್ನ ಪ್ರಕಟಿಸುತ್ತಾ ಇದ್ದಾನೆ. ಈ ಒಂದು ಮನೋಭಾವ ನಮ್ಮಲ್ಲಿ ಕೂಡ ಇರಬೇಕು. ಅನೇಕ ಬಾರಿ ನಾವು ಮನುಷ್ಯರಿಂದಲೇ ಎದುರು ನೋಡಿ, ನಾನು ಅವರಿಗೆ ಆ ರೀತಿ ಮಾಡಿದೆ, ಈ ರೀತಿ ಮಾಡಿದೆ, ಇಷ್ಟು ಉಪಕಾರ ಮಾಡಿದೆ, ಇಷ್ಟು ಸಹಾಯ ಮಾಡಿದೆ, ಅವರೊಟ್ಟಿಗೆ ಈ ರೀತಿ ನಿಂತೆ, ಅವರ ಕಾರ್ಯಗಳನ್ನೆಲ್ಲ ನಾನೇ ನಿಭಾಯಿಸಿದೆ, ಅವರನ್ನ ಕೈ ಹಿಡಿದು ಮೇಲಕ್ಕೆತ್ತಿದೆ, ಈ ರೀತಿ ಹಲವು ಕಾರ್ಯಗಳನ್ನು ಹೇಳಿ ಇದಕ್ಕೆ ಪ್ರತಿಯಾಗಿ ಅವರು ನನಗೆ ಏನು ಮಾಡಲಿಲ್ಲ ಎಂಬುದಾಗಿ ಹೇಳಿ ಅನೇಕ ಬಾರಿ ಅವರ ವರ್ತನೆಗಳಿಂದ ಕುಂದಿ ಹೋಗುತ್ತೇವೆ. ಆದರೆ ನಾವು ಆ ರೀತಿಯಾಗಿ ಮಾಡಿದಂಥ ಎಲ್ಲ ಉಪಕಾರಗಳಿಗೂ ತಕ್ಕಂಥ ಪ್ರತಿಫಲಗಳನ್ನು ಕರ್ತನೆ ಕೊಡುತ್ತಾನೆಂಬಂಥ ದೃಢ ನಿಶ್ಚಯದಿಂದ ನಾವು ಕಾದಿರುವುದಾದರೆ ಖಂಡಿತವಾಗಿ ಅದು ಕರ್ತನಿಂದಲೇ ಬರುವಂಥದ್ದಾಗಿದ್ದು ನಿಮ್ಮ ಜೀವಿತದಲ್ಲಿ ವಿಶೇಷವಾದಂಥ ಮೇಲುಗಳನ್ನು, ಆಶೀರ್ವಾದಗಳನ್ನು, ಸುರಕ್ಷತೆಯನ್ನು, ಮಾನ ಗೌರವಗಳನ್ನು ಉಂಟು ಮಾಡಲಿದೆ. ಕರ್ತನು ನಿಮ್ಮ ಸ್ವಭಾವಗಳನ್ನು ನೋಡಿ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸಿ ಆಶೀರ್ವದಿಸಿ ಘನಪಡಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ಮನುಷ್ಯರಿಗೆ ಉಪಕಾರ ಮಾಡಿ, ಮನುಷ್ಯರಿಗೆ ಸಹಾಯ ಮಾಡಿ ಅವರಿಂದಲೇ ಪ್ರತಿಫಲಗಳನ್ನು ಎದುರು ನೋಡಬೇಡಿ. ನಿಮ್ಮ ಜೀವಿತವು ಕರ್ತನಿಗೆ ಒಪ್ಪಿಗೆಯಾಗುವಂತೆ ಆತನು ಮೆಚ್ಚುವ ರೀತಿಯಲ್ಲಿ ಮುನ್ನಡೆಯುತ್ತಾ ಇರುವುದರಿಂದ ಆತನಿಂದಲೇ ಪ್ರತಿಫಲಗಳನ್ನು ಎದುರು ನೋಡಿರಿ, ನಿರೀಕ್ಷೆಯನ್ನು ಇಡಿ. ಖಂಡಿತವಾಗಿ ನಿಮ್ಮ ಜೀವಿತದಲ್ಲಿ ಯಾವುದು ಕೊರತೆ ಇಲ್ಲದೆ ಇರುವಂಥ ಪರಿಪೂರ್ಣವಾದಂಥ ಆಶೀರ್ವಾದಗಳನ್ನು, ಮೇಲುಗಳನ್ನು ಕರ್ತನೆ ಅನುಗ್ರಹಿಸುತ್ತಾನೆ. ಆ ರೀತಿಯಾಗಿ ಅನುಗ್ರಹಿಸಿ ನಮ್ಮನ್ನು ಆಶೀರ್ವದಿಸುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ದಾವೀದನು ಸೌಲನಿಗೆ ದಯೆ ತೋರಿಸಿದ ನಂತರ, ಅವನ ಜೀವವನ್ನ ನಾಶ ಮಾಡದೆ ಬಿಟ್ಟು ಕಳುಹಿಸಿದ ನಂತರ ಅವನಿಂದ ಯಾವ ಪ್ರತಿಫಲಗಳನ್ನು ಎದುರು ನೋಡಲಿಲ್ಲ. ಬದಲಾಗಿ ದೇವರನಿಗೆ ದಯೆ ತೋರಿಸಲಿ, ಆತನು ನನ್ನ ಜೀವನ್ನ ಮಾನ್ಯವಾದದ್ದೆಂದೆಣಿಸಿ ನನ್ನನ್ನು ಇಕ್ಕಟ್ಟುಗಳಿಂದ ಬಿಡಿಸಲಿ ಎಂಬುದಾಗಿ ನಿನ್ನ ಮೇಲಿದ್ದಂಥ ತನ್ನ ಆಶ್ರಯವನ್ನು, ತನ್ನ ನಿರೀಕ್ಷೆಯನ್ನು ಪ್ರಕಟಿಸ್ತಾ ಹಾಗೆ ದಿವಸಗಳಲ್ಲಿ ನಾವು ಕೂಡ ಪ್ರಕಟಿಸ್ತಾ ಇದ್ದೇವೆ. ನಾವು ಮಾಡುವಂಥ ಪ್ರತಿಯೊಂದು ಒಳ್ಳೆಯ ಕಾರ್ಯಗಳು, ಸಹಾಯಗಳು, ಎಲ್ಲ ವಿಷಯಗಳಿಗೂ ಕೂಡ ಅಪ್ಪ ನಿನ್ನಿಂದಲೇ ನಮಗೆ ಪ್ರತಿಫಲಗಳು ಸಿಗಲಿ. ನೀನೇ ನಮ್ಮನ್ನು ಉದ್ಧರಿಸಬೇಕು, ನೀನೇ ನಮ್ಮನ್ನು ಕಾಪಾಡಬೇಕು, ನೀನೇ ನಮ್ಮನ್ನು ಅಪ್ಪ ಮಾನ್ಯರು ಎಂಬುದಾಗಿ ಎಣಿಸಿ ಘನಪಡಿಸಬೇಕು. ನಿನ್ನ ದೃಷ್ಟಿಗೆ ಒಪ್ಪುವಂತೆ ಅಪ್ಪ ಎಲ್ಲ ಕಾರ್ಯಗಳನ್ನು ಮಾಡುತ್ತಾ ಇದ್ದೇವೆ. ಅದನ್ನು ಮುಂದುವರಿಸಿ ಮಾಡುವುದಕ್ಕೆ ನಿನ್ನ ಕೃಪೆಯನ್ನು, ಬಲವನ್ನು ಅನುಗ್ರಹಿಸು, ಜೀವಿತಗಳನ್ನು ಆಶೀರ್ವದಿಸು. ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬರ ಜೀವಿತಗಳಲ್ಲಿ ಕೂಡ ನಿನ್ನ ಮಾನ ಗೌರವಗಳು ಈ ದಿವಸಗಳಲ್ಲಿ ಉಂಟಾಗಲಿ. ಶ್ರೇಷ್ಠವಾದಂಥ ಪ್ರತಿಫಲಗಳನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗರ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.